ನದಿಗಳ ನೀರು ಕೂಡ ಈಗ ನದಿ ನೀರು ಅದು ಕೂಡ ತುಂಬ ಕಲುಷಿತ ಆಗುತ್ತೆ.
ನದಿಗಳು. ಹಾಂ.
ಈಗ ಕುಡಿಯೋ ನೀರು ಕಡಿಮೆ ಆಗುತ್ತೆ, ಅದು ಒಂದು ಕಾರಣ. ಜನರು ಯಾವ ರೀತಿ ವಿವೇಚಿಸಬೇಕು?
ಅಲ್ಲ ಸರ್, ಅವನ್ನ ಗಲೀಜು ಹಾಕ್ತೇವಲ್ಲ, ಹಾಕೋದನ್ನು ಅಲ್ಲಿ ಕಡಿಮೆ ಮಾಡಬೇಕು. ಈಗ ಫಾರ್ ಎಕ್ಸಾಂಪಲ್ ಗಂಗಾ ನದಿಗೆ 17 ಮುನ್ಸಿಪಾಲ್ಟಿ ನೀರು ಬಿಟ್ಟಿದ್ದಾರೆ. 17 ಮುನ್ಸಿಪಾಲ್ಟಿ ನೀರನ್ನ ರಿವರಿಗೆ ಕೊಟ್ಟಿದ್ದಾರೆ. ಆ ರಿವರ್ನ ಅಲ್ಲಿ ಹೋಗೋದನ್ನು ನಿಲ್ಲಿಸ್ಬೇಕು ಸರ್, ಅದು ಬಿಡೋದನ್ನು. ಅದಕ್ಕೆ ಸೊಲ್ಯೂಷನ್ ಇದೆ, ಇಲ್ಲ ಅಂತಲ್ಲ. ಈಗ ಸಿವೇಜ್ನ ಇದು ಬಿಡ್ತೀವಲ್ಲ ನಾವು, ಅದು ಬಿಡೋದನ್ನು ಅದನ್ನು ನಿಲ್ಲಿಸ್ಬಿಟ್ಟು ಅದನ್ನು ಅಲ್ಲೇ ಇಂಗಿಸ್ಬೇಕು ಸರ್. ಅಲ್ಲೇ ಬಿದ್ದ ಜಾಗದಲ್ಲೇ ಎಲ್ಲಿ ಬೀಳುತ್ತೋ, ಯಾವಾಗ ಬೀಳುತ್ತೋ, ಎಷ್ಟು ಬೀಳುತ್ತೋ ಅಲ್ಲೇ ಇಂಗಿಸ್ಬೇಕು ಅದನ್ನು.
ನದಿ ಬರಬಾರ್ದು.
ಹೊರಗೆ ಒಟ್ಟು ಬಿಡಂಗಿಲ್ಲ ಸರ್. ಸೀವೇಜ್ water ಯಾವುದು ಹೊರಗೆ ಬಿಡಂಗಿಲ್ಲ. ಸೀವೇಜ್ ವಾಟರ್ನ ಗುಂಡಿ ಮಾಡಿ ಹಾಕಬೇಕು. ಬೇರೆ ನೀರನ್ನ ಅಲ್ಲಲ್ಲಿ ಇಂಗಿಸ್ಬೇಕು. ಅಷ್ಟು ನೀರು ಅಲ್ಲಲ್ಲಿ ಇಂಗಿಸ್ಬೇಕು. ಒಟ್ಟು ಈಗ ಹೊರಗಡೆಯಿಂದ ಹೋಗ್ತಕ್ಕಂಥ 30ರಿಂದ 40% ನಾವು ಇಂಗಿಸಿದ್ರೆ ಈ ಸಮಸ್ಯೆ ಇಲ್ಲ.
Water
ನಡೀತದೆ ಸರ್. ನಾವು
ಜನರ ಸರ್ಕಾರ ಹೆಂಗ್ ಇರಬೇಕು?
ಅಲ್ಲ ಸರ್, ಜನ ನಾವು ಎಷ್ಟೆಷ್ಟು ಇದು ಮಾಡ್ತೀವೋ, ಈಗಂತೂ ಸ್ವಲ್ಪ ಇನ್ನೂ ಬರ ಜಾಸ್ತಿ ಆಗಿದೆಲ್ಲ, ಈಗ ಕುಡಿಯೋಕೆ ನೀರಿಲ್ಲ. ಈಗ ತುಂಬ ಸ್ವಲ್ಪ ಜಾಸ್ತಿ ಆಗಿದೆ, ಕಾಲುಗಳು ಜಾಸ್ತಿ ಆಗಿದೆ, ಜಾಸ್ತಿ ಕಾಲ್ಗಳು ಬರ್ತವೆ. ಈಗ ನಮ್ಮ ಇದರಿಂದ ಲಿಂಕ್ ತೊಗೊತಾರೆ, ಲಿಂಕ್ ತೊಗೊಂಡು ಕಾಲ್ ಮಾಡ್ತಾರೆ. ಈಗ ನಮಗೆ ದಿನ ಪ್ರತಿ ದಿನ ಸರ್ವೆ ಇರ್ತದೆ ಸರ್. ಫುಲ್ ಸರ್ವೆ ಮಾಡ್ತೀವಿ, ಸರ್ವೆ ಬಜೆಟ್ ಕೊಡ್ತೀವಿ, ಇಂಪ್ಲಿಮೆಂಟು ಮಾಡ್ತಾರೆ ಜನ. ಒಂಥರ ಈಗ ಒಳ್ಳೆ ಚೆನ್ನಾಗಿ ನಡೀತದೆ ಸರ್. ಈಗ ಒಂಥರ ಅದು ನಮ್ಮ ಇದಕ್ಕಷ್ಟಕ್ಕೆ ಸಾಕು. ಫುಲ್ ಎಲ್ಲ ನಮಗೆಲ್ಲ ಫುಲ್ ವರ್ಕ್ ಇದೆ ಈಗ. ಆದರೆ ನಮ್ಮ ಥರ ಬೇಜಾನ್ ಜನ ಇದಾರಲ್ಲ, ಯಾರು ಬೇಜಾನ್ ನಾನು ಮಾಡ್ತೀನಿ ನೀನು ಮಾಡ್ತೀನಿ ಅಂತಾರೆ, ಅದು ಯಾರೂ ಸರಿಯಾಗಿ ಮಾಡ್ತಾ ಇಲ್ಲ, ಅವ್ರಿಗೆ ಸರಿಯಾಗಿ ಜನ ಹೋಗ್ತಾ ಇಲ್ಲ. ಅದು ಆಗ್ಬೇಕು. ಈಗ ಇಂಪ್ಲಿಮೆಂಟ್ ಮಾಡೋದು ಜಾಸ್ತಿ ಆಗ್ಬೇಕು, ಜನ ಜಾಸ್ತಿ ಆದರೆ ಸ್ವಲ್ಪ ಸರಿ ಹೋಗುತ್ತೆ. ಬಟ್ ಇನ್ನೂ ಸ್ವಲ್ಪ ಓವರ್ ಪೀರಿಯಡಲ್ಲಿ ಮೋಸ್ಟ್ಲಿ ಸರಿ ಹೋಗುತ್ತೆ, ಸರಿ ಹೋಗುತ್ತೆ. ಆದರೆ ಇನ್ನೂ ಸ್ವಲ್ಪ ದಿವಸ ಈ ವರ್ಷ ಹೋದ ವರ್ಷಕ್ಕಿಂತ ಈ ವರ್ಷ ಇನ್ನೂ ಜಾಸ್ತಿ ಆಗಿದೆ. ಜಾಸ್ತಿ ಕಾಲ್ಗಳು ಬರ್ತವೆ, ಜಾಸ್ತಿ ಫೋನ್ ದಿನಾ ಕಾಲ್ಗಳು ಸರ್ ಇರ್ತವೆ, ದಿನಾ ಕಾಲ್ಗಳು ಬರ್ತವೆ. ಜನಗಳು ಅವನ್ನ ಇಂಪ್ಲಿಮೆಂಟ್ ಮಾಡ್ಕೋಬೇಕು, ಇಂಪ್ಲಿಮೆಂಟ್ ಮಾಡಿ ಅಡಾಪ್ಟ್ ಮಾಡ್ಕೊತ ಹೋದರೆ ಮುಂದೆ ಸರಿ ಹೋಗ್ಬೋದು ಸಮಸ್ಯೆ.
ಸರ್, ನೀವು 20 ವರ್ಷದಿಂದ ಈ ಕೆಲಸದಲ್ಲಿ ತೊಡ್ಕೊಂಡಿದ್ದೀರಿ, ಇನ್ನೂ ಜಾಸ್ತಿ.
40 ವರ್ಷ ಆಯ್ತು ನಾನು.
ಸೊ ಅಲ್ಲಿಂದ ಈಚೆಗೆ karnataka ದಲ್ಲಿ ಪ್ಲಸ್ karnataka ಹೊರಗೂ ಕೂಡ ನೀವು ಕೆಲಸ ಮಾಡಿದ್ದೀರಿ.
ಹೌದು.
ಸೊ ಆಯಾ ರಾಜ್ಯಗಳಲ್ಲಿ ನಿಮಗೆ ಯಾವ ರೀತಿ ಸ್ಪಂದನೆ ಸಿಕ್ಕಿದೆ ಜನ, ಅಥವಾ ಬೆಂಗಳೂರು ಯಾವುದಾದ್ರು ನಿಮ್ಮ ಅನುಭವ ಹೇಳೋದು karnataka
ಅಲ್ಲ ಸರ್, ನಾವು ಎಲ್ಲಿ ಹೋಗಿ ನಾನು ಕಾರ್ಯಕ್ರಮ ಕೊಟ್ಟಿದ್ದೀನೋ ಅಲ್ಲಿ ಜನ ಜಾಸ್ತಿ ಸ್ಪಂದನೆ. ಎಲ್ಲಿ ಪ್ರೋಗ್ರಾಮ್ ಮಾಡಿದ್ದೀನಲ್ಲ, ಹಾಂ,
ಜಾಸ್ತಿ ಎಲ್ಲಿ ಜಾಸ್ತಿ ಎಲ್ಲಿ ಯಾವ ಏರಿಯಾದಲ್ಲಿ?
ಅಲ್ಲ, ಯಾವ ಏರಿಯಾದ karnataka ದಲ್ಲಿ ಎಲ್ಲ ಆಲ್ಮೋಸ್ಟ್ ಎಲ್ಲ ಏರಿಯಾದ ಮಾಡಿದ್ದೀನಿ ಸರ್ ನಾನು. karnataka ಆಲ್ಮೋಸ್ಟ್ ಎಲ್ಲ ಏರಿಯಾ ಆಗಿದೆ. ಎಲ್ಲ ಏರಿಯಾದಾಗೂ ನನ್ನ ಇದು ತಕ್ಕಂತೆ ಸಾಕಷ್ಟು ರೆಸ್ಪಾನ್ಸ್ ಇದೆ, ಸಾಕಷ್ಟು ಅಡಪ್ಟು ಆಗಿದೆ. ಆದರೆ ಕಾಣ್ತಾ ಇಲ್ಲ, ಅದು ಅಷ್ಟು ಕಾಣಿಸ್ತಾ ಇಲ್ಲ, ಅಡಪ್ಟ್ ಆಗಿರೋ ಕಾಣಿಸ್ತಾ ಇಲ್ಲ. ಸ್ವಲ್ಪ ಪ್ರಮಾಣದಲ್ಲಿ ಆಗಿದೆ ಅಷ್ಟೇ, ಏಟೇ ಆದರೂ ಸ್ವಲ್ಪ ಪ್ರಮಾಣದಲ್ಲಿ ಆಗಿದೆ. ಅದು ಎಲ್ಲರೂ ಮಾಡಿದಾಗ, ಎಲ್ಲ ಜನ ಶೇರ್ ಮಾಡಿದಾಗ ಅದು ಜಾಸ್ತಿ ಕಾಣಿಸುತ್ತೆ.